ಇಲ್ಲಿ ನೋಡ, ಇಲ್ಲಿ ಮೂರು ನಾಮ. Hi friends, welcome back, welcome to Asha Kannadathi vlogs, my YouTube channel. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿಲಿ ಜಾತ್ರೆ ಇದೆ. ಅಂದರೆ ಚಿಕ್ಕ ತಿರುಪತಿ ಅಂತ ಕರೀತಾರೆ ನಮ್ಮ ಸೈಡು. ಸೊ ಗೈಸ್, ಇವಾಗ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಅರಸೀಕೆರೆ ಬಸ್ ಸ್ಟ್ಯಾಂಡಿಂದ ದೇವಸ್ಥಾನ ಹತ್ರಕ್ಕೆ ತುಂಬ ಬಸ್ಗಳನ್ನ, ಜಾತ್ರೆ ವಿಶೇಷವಾಗಿ ತುಂಬ ಬಸ್ಗಳನ್ನ ಬಿಟ್ಟಿದ್ದರು. ಸೊ ಹಾಗಾಗಿ ಬಸ್ಸಿಗೆ ಹೋಗ್ತಾ ಇದ್ದೀವಿ. ನಮ್ಮನೆಯವರು ಬೆಟ್ಟ ಹತ್ತಬೇಕಿತ್ತು. ಸೊ ಹಾಗಾಗಿ ನಮ್ಮನ್ನು ಬಸ್ಸಲ್ಲಿ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಬಿಟ್ಟು ಮುಂಚೆನೇ ಹೋಗಿದ್ದರು. ಅಂದರೆ ನಾವು ತುಂಬ ಹೊತ್ತು ವೇಟ್ ಮಾಡೋಕ್ಕಾಗಲ್ಲ ಅಂತೇಳಿ. ಬೆಟ್ಟ ಹತ್ತೋರು ಬೆಳಗ್ಗೆನೇ ಹೋಗಬೇಕು. ಬೆಟ್ಟ ಹತ್ತೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ತುಂಬ ಸಮಯ ಹಿಡಿಯುತ್ತೆ ಬೆಟ್ಟ ಹತ್ತೋದು ಮಾತ್ರ, ಯಾಕೆಂದರೆ ತುಂಬ ಕಂಡೀಷನಲ್ಲಿದೆ. ಸೊ ನಿಧಾನಕ್ಕೆ ಹತ್ತಬೇಕು. ಹಾಗಾಗಿ ಗೈಸ್, ನೋಡ್ತಾ ಇದ್ದೀರಲ್ಲ, ನಾವು ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ದೇವಸ್ಥಾನ ತುಂಬ ಬಸ್ಗಳು ಬಿಟ್ಟಿದ್ದಾರೆ. ಹಾಗೆ ತುಂಬ ಜನ ಬರ್ತಾನೂ ಇದ್ದಾರೆ ಕೂಡ. ಈಗ ಆಟೋಗೆ ಬರೋರೆಲ್ಲ ಬಸ್ಸಿಗೆ ಬರ್ತಾ ಇದ್ದಾರೆ. ಸೊ ಗೈಸ್, ನಾವೀಗ ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ಹಣ್ಣು ಹೂವು ಕಾಯೆಲ್ಲ ತೊಗೊಳೋರೆಲ್ಲ ತೊಗೋಬೋದು. ನಮ್ಮ ಮನೆಯವರು ಮೊದಲೇ ತಗೊಂಡು ಬೆಟ್ಟಕ್ಕೆ ಹತ್ತಿದ್ದಾರೆ. ಹಾಗಾಗಿ ನಾನು ಬರೀ ದರ್ಶನ ಮಾಡೋಣ ಅಂತ ಋತುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಬೆಟ್ಟದ ಮೇಲೆ ಪೂಜೆ ಮಾಡಿಸ್ಕೊಂಬಿಟ್ಟು ಬರ್ತಾರೆ. ಸೊ ಈ ವಿ ಈ ಜಾತ್ರೆಯಲ್ಲಿ ಏನು ವಿಶೇಷಪ್ಪ ಅಂದರೆ, ಹೊಸ್ದಾಗೆ ಮದುವೆ ಆಗಿರೋ ಗಂಡು ಹೆಣ್ಣು ಇಲ್ಲಿಗೆ ಕಂಪಲ್ಸರಿ ಬಂದೇ ಬರ್ತಾರೆ ಪೂಜೆ ಮಾಡಿ ಮಾಡಿಸೋದಕ್ಕೆ. ಸೊ ತೇರನ್ನ ನೋಡಬೇಕು ಅನ್ನೋದು ಹೊಸ್ದಾಗಿ ಮದುವೆ ಆಗಿರೋ ಗಂಡು ಹೆಣ್ಣೆಂದು ನಮ್ಮ ಸೈಡಲ್ಲಿರೋ ಪದ್ಧತಿ ಇದು. ಅವರು ಯಾವ ಊರವರಾಗಿರ್ಬೋದು, ಹಾಗೆ ಮಂದೇವ್ ಮನೆ ದೇವ್ರನವ್ರಂತೂ ಅಂತೂ ಮಿಸ್ ಮಾಡೋದಿಲ್ಲ, ಕಂಪಲ್ಸರಿ ಬಂದೇ ಬರ್ತಾರೆ. ಹಾಗೆ ನಮ್ಮ ಒಂದು ಅರಸೀಕೆರೆ ತಾಲೂಕಲ್ಲಿ ಸುತ್ತಮುತ್ತ ಯಾವ ಊರಾದ್ರೂ ಓಕೆ, ಕಂಪಲ್ಸರಿ ಬಂದೇ ಬರ್ತಾರೆ. ಸ್ನೇಹಿತರೆ, ನಾವು ಕೂಡ ಬಂದ್ವಿ ದೇವಸ್ಥಾನ ಹತ್ರಕ್ಕೆ. ನೋಡಿ, ಇದು ತೇರೆಲ್ಲ ರೆಡಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ಇದು ದೇವಸ್ಥಾನ ಸುತ್ತ ಇದು ಮಾಡಿದ್ದಾರೆ, ಸರ್ಕಲ್ ಮಾಡಿದ್ದಾರೆ. ಸೊ ಅಲ್ಲಿ ಅದೇ ಥರ ನಾವು ಸುತ್ತಕೊಂಡೇ ಬರಬೇಕು. ಡೈರೆಕ್ಟು ದೇವಸ್ಥಾನ ಒಳಗಡೆ ಹೋಗೋಕ್ಕಾಗಲ್ಲ, ತುಂಬ ಜನ ಇರೋದ್ರಿಂದ ಒಂದು ರೌಂಡು ಇದೆ. ಸೊ ಸರ್ಕಲ್ ಮಾಡಿದ್ದಾರೆ, ಸೊ ಅದ್ರೊಳಗಡೆನೇ ಬರಬೇಕು. ಹಾಗೆ ತುಂಬ ಅಂಗಡಿಗಳು ಬಂದಿದ್ದು. ಅಂಗಡಿಗಳು ಅಂದರೆ ಸುಮಾರು ಲ ಸಾವಿರಾರು ಜನ ಸೇರುತ್ತಲ್ಲ, ಸೊ ಹಾಗಾಗಿ ವೆರೈಟೀಸ್ ಆಫ್ ಅಂಗಡಿಗಳು, ಇಂಥ ಅಂಗಡಿಗಳಿರಲ್ಲ ಅನ್ನೋಂಗಿಲ್ಲ, ಪ್ರತಿ ಒಂದು ಅಂಗಡಿಗಳೂ ಬಂದಿರುತ್ತೆ. ಸೊ ತುಂಬ ಜನ ಸೇರಿರ್ತಾರೆ. ಆದಷ್ಟು ಚಿಕ್ಕ ಮಕ್ಕಳನ್ನ ಹಾಗೆ ವಯಸ್ಸಾಗಿರೋರನ್ನ ಕರ್ಕೊಂಡು ಬಂದರೆ ತುಂಬ ಕೇರಾಗಿರಬೇಕು ಇಲ್ಲಿ. ಸೊ ಅದರಲ್ಲೂ ಎಸ್ಪೆಷಲಿ ಚಿಕ್ಕ ಮಕ್ಳನ್ನ ಕರ್ಕೊಂಡು ಕರ್ಕೊಂಡು ಬಂದ್ರೂ ತುಂಬ ಕೇರಾಗಿರಬೇಕು. ತುಂಬ ಅಂದರೆ ನಿಲ್ಲೋಕ್ಕೂ ಜಾಗ ಇರಲ್ಲ, ಇನ್ನು ಸ್ವಲ್ಪ ಹೊತ್ತು ಹೋದ್ಮೇಲೆ ಅಷ್ಟು ಜನ ಸೇರಿರುತ್ತೆ. ತೇರು ಹರಿಯೋ ಸಮಯದಲ್ಲಂತೂ ತುಂಬ ಜನ ಸೇರಿರುತ್ತೆ. ಗೈಸ್, ನಾವೀಗ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಸೊ ಕ್ಯೂ ನೋಡಬೇಕು, ಇನ್ನೂ ಎಷ್ಟಿರುತ್ತೋ ಏನೋ ಗೊತ್ತಿಲ್ಲ. ತುಂಬ ಹೊರಗಡೆನೇ ಎಷ್ಟೊಂದು ಜನ ಇದ್ದಾರೆ, ಇನ್ನು ದರ್ಶನಕ್ಕೆ ಇನ್ನು ಎಷ್ಟು ಜನ ಇರುತ್ತೋ ಗೊತ್ತಿಲ್ಲ. ಸೊ ಈ ಸಲ ತುಂಬ ಅನುಕೂಲತೆಗಳನ್ನ ಮಾಡಿದ್ದಾರೆ. ಅಂದರೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಡಾಕ್ಟರ್ಸು ಕೆಲವೊಂದು ಅವ ಅನಾಹುತಗಳಾಗಿರೋದು ನೋಡಿದ್ರಲ್ಲ, ಹಾಗಾಗಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ದೇವಸ್ಥಾನಕ್ಕಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇದು ದೇವಸ್ಥಾನದ ಒಳಗಡೆ ವಿನ್ಯಾಸ ಇದು. ನಾವು ಆರ್ಚಿಂದ ಒಳಗಡೆ ಬಂದರೆ, ಗೊಲ ಸಾರಿ ಗೋಪುರದಿಂದ ಒಳಗಡೆ ಬಂದರೆ ಇದು ದೇವಸ್ಥಾನದ ಒಳಗಡೆ ವಿನ್ಯಾಸ. ತುಂಬ ದೊಡ್ಡದಿದೆ ದೇವಸ್ಥಾನ ಒಳಗಡೆ, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ. ಒಂದೇ ಒಂದು ಚೂರು ಕಸ ಕಡ್ಡಿ ಏನೂ ಇಲ್ಲ. ಜಾತ್ರೆ ಅಂತಲ್ಲ, ಪ್ರತಿ ಒಂದು ದಿನವೂ ಇದೇ ಥರ ಇರುತ್ತೆ ಕ್ಲೀನಾಗಿ. ತುಂಬ ಜನ ಭಕ್ತಾದಿಗಳು ಬರ್ತಾರೆ. ದೊಡ್ಡ ತಿರುಪತಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ನಾನು ತುಂಬ ಸಲ ನನ್ನ ಮಗನ ಸ್ಕೂಲು ಇಲ್ಲೇ ಇರೋದ್ರಿಂದ ನಾವು ಅವಾಗ ಅವಾಗ ಬರ್ತಾ ಇರ್ತೀವಿ. ಸೊ ನಾವು ಅವಾಗ ನೋಡ್ತಿರ್ತೀವಲ್ಲ, ಹಾಗಾಗಿ ಹಾಗೆ ಮಕ್ ಇದು ಮಕ್ಕಳಾಗಿಲ್ಲ ಅನ್ನೋರು, ಮದುವೆ ಆಗಿಲ್ಲ ಅನ್ನೋರು ಕಲ್ಯಾಣೋತ್ಸವ ಮಾಡಿಸ್ತಾರೆ. ತುಂಬ ಜನ ಹರಕೆಗಳ್ನು ಕೊಡ್ತಾ ಇರ್ತಾರೆ ಇಲ್ಲಿ. ಸೊ ಗೈಸ್, ನಾವೀಗ ನಾವು ಕೂಡ ಕ್ಯೂವಿಗೆ ಬಂದಿದ್ದೀವಿ. ತುಂಬ ಜನ ಕ್ಯೂ ಇದೆ ಆಲ್ರೆಡಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸುಮಾರು ನಾವು ಇವಾಗ ನಿಂತ್ಕೊಂಡ್ರು ಒಂದೂವರೆ ಎರಡು ಗಂಟೆ ಕಾಲ ಬೇಕು ನಾವು ದರ್ಶನ ಮಾಡೋದಕ್ಕೆ. ಸೊ ಋತು ಎಲ್ಲಿವರೆಗೂ ನಿಲ್ತಾನೋ ಅಲ್ಲಿವರೆಗೂ ನಾನು ನಿಲ್ತೀನಿ. ಋತು ಯಾವಾಗ ನಂಗೆ ಸುಸ್ತಾಗುತ್ತೆ ಅಂತನೂ ನಾವು ಹೊರಗಡೆ ಬರ್ತೀವಿ. ನೋಡೋಣ ಗೈಸ್, ಈಗ ಧೈರ್ಯ ಮಾಡಿ ಈ ಸಲ ನಿಂತಿದ್ದೀವಿ. ಏನಾಗುತ್ತೋ ನೋಡಬೇಕು. ತುಂಬ ಜನ ಇದ್ದಾರೆ. ಅಂದರೆ ಒಬ್ಬೊಬ್ರನ್ನ ದರ್ಶನ ಮಾಡೋದಕ್ಕೆ ಲೈನು ಸಿಂಗಲ್ ಲೈನ್ ಮಾಡಿರೋದ್ರಿಂದ ತುಂಬ ಜನ ತುಂಬ ಸಮಯ ತಾಣುತ್ತೆ. ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ವ್ಯವಸ್ಥಿತವಾಗಿ ಎಲ್ಲ ಮಾಡಿದ್ದಾರೆ. ತಾಯ್ದಿರು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದರೆ ಹಾಲು ಕುಡ್ಸೋದಕ್ಕೆ ಅಂತ ಆ ಥರ ಶಾಮಿಯಾನ ಹಾಕಿ ಕವರ್ ಮಾಡಿದ್ದಾರೆ. ಹಾಗೆ ತುಂಬ ಜನ ಸುಸ್ತಾಗುತ್ತೆ ಅನ್ನೋರ್ಗೂ ನೀರಿನ ವ್ಯವಸ್ಥೆ ಇದೆ. ಹಾಗೆ ಡಾಕ್ಟರ್ಸ್ ವ್ಯವಸ್ಥೆನೂ ಕೂಡ ಇದೆ. ಅಲ್ಲಲ್ಲೇ ಪೊಲೀಸ್ ಪ್ರೊಟೆಕ್ಷನ್ಸ್ ಕೂಡ ಇದೆ, ಏನೂ ಇದಾಗ್ದಂಗೆ. ಈ ಸಲ ಅನಾಹುತಗಳೇನು ಆಗಬಾರ್ದು ಅಂದರೆ ಔಟ್ಸೈಡ್ ಬೇರೆ ಕಡೆ ಎಲ್ಲ ಆಗಿರೋದು ನೋಡಿದ್ರಲ್ಲ, ಸೊ ಹಾಗಾಗಿ ಸು ಸೂಪರಾಗಿ ಕೇರ್ಫುಲ್ಲಾಗಿ ಮಾಡಿದ್ದಾರೆ. ಹಾಗೆ ಕರವೇ ನಾರಾಯಣಗೌಡರು ಕೂಡ ಬಂದಿದ್ದರು. ಅವರು ಈ ಊರಿನವರೇ, ಅರಸೀಕೆರೆಯಲ್ಲಿರೋ ಮಾಲೆಕಲ್ ತಿರುಪತಿ ಊರಿನವರೇ ಅವರು. ಸೊ ಹಾಗೆ ಅವ್ರು ಸ್ಥಳೀಯವರಲ್ವ, ಅವ್ರ ಊರ ಜಾತ್ರೆಗೆ ಅವ್ರು ಬಂದಿದ್ದಾರೆ. ಹಾಗಾಗಿ ನಾವು ಪೂರ್ತಿ ದರ್ಶನ ಮಾಡೋಕ್ಕಾಗಲಿಲ್ಲ. ಋತುಂಗೆ ನಂಗೆ ಕಾಲು ನೋವು ನಿಲ್ಲಕ್ಕಾಗಲ್ಲ ಅಂದ. ಸೊ ಹಾಗಾಗಿ ಅವ್ರು ಅಲ್ಲೇ ಅನೌನ್ಸ್ ಮಾಡ್ತಿದ್ರು, ಯಾರಿಗೆಲ್ಲ ಸುಸ್ತಾಗುತ್ತೆ ಕಾಲು ನೋವು ದಯವಿಟ್ಟು ಹೊರಗಡೆ ಬನ್ನಿ, ಬಂದು ಹೊರಗಡೆನೇ ದರ್ಶನ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತೇಳಿ ಅಂದರು. ಹಾಗೆ ನಾವು ಹೊರಗಡೆ ಬಂದಮೇಲೆ ಲಡ್ಡು ಪ್ರಸಾದ ವಿನಿಯೋಗ ಮಾಡ್ತಾಯಿದ್ರು. ಅಂದರೆ ಒಂದು ಲಡ್ಡುಗೆ ಐವತ್ತು ರೂಪಾಯಿ ಅಂತ. ಸೊ ನಾವು ದೊಡ್ಡ ತಿರುಪತಿಗೆಲ್ಲ ಹೋಗಿ ಪ್ರಸಾದ ಎಲ್ಲ ತೊಗೊಂಬರೋಕ್ಕಾಗಲ್ಲ ಅಂತೇಳಿ ನಾನು ಇಲ್ಲಿ ಕೈ ಮುಗಿದು ಅಡ್ಬಿದ್ದು ಪೂಜೆ ಮಾಡಿ ಆಗ ಪ್ರಸಾದ ಒಂದು ಐವತ್ತು ರೂಪಾಯಿ ಕೊಟ್ಟು ಒಂದು ಲಡ್ಡು ತೊಗೊಂಡೆ.
ಹಾಗೆ ಫ್ರೆಂಡ್ಸ್, ಮುಂದೆ
ಬಂದರೆ ಭಗವದ್ಗೀತೆ ಬುಕ್ಸ್ನ ಕೊಡ್ತಾಯಿದ್ರು, ಎಲ್ರಿಗೂ ಕೊಡ್ತಾಯಿದ್ರು. ಅವ್ರು ಯಾವುದೇ ರೀತಿ ದುಡ್ಡು ತೊಗೊತಿರ್ಲಿಲ್ಲ, ಪ್ರತಿಯೊಬ್ಬರಿಗೂ ಫ್ರೀ ಕೊಡ್ತಾಯಿದ್ರು. ಒಂದು ಮಗುವಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಕೊಡ್ತಾಯಿದ್ರು. ಸ್ನೇಹಿತರೆ, ಒಂದು ವಿಶೇಷತೆ ಅಂದರೆ ಭಗವದ್ಗೀತೆಯಲ್ಲಿರೋ ಒಂದೊಂದು ಸಾಲು ಒಂದೊಂದು ಪದನೂ ಕೂಡ ನಾವು ಜೀವನದಲ್ಲಿ ಭಾಳಷ್ಟು ಕಲಿಯೋದಿದೆ, ಭಾಳಷ್ಟು ಕಲಿಯೋದಿದೆ ಅಂತ ಕಲಿಸುತ್ತೆ ಅದು. ನಾವು ಅದನ್ನು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ನಿಜವಾಗ್ಲೂ ಮುಂದೆ ಬರ್ತೀವಿ. ನಾನು ಕೂಡ ಪ್ರಸಾದ ಎಲ್ಲ ತೊಗೊಂಡು ಬುಕ್ಸ್ ಇಸ್ಕೊಂಡು ಹೊರಗಡೆ ಬಂದೆ.
ಹೊರಗಡೆ ಬಂದು ನೋಡಿದ್ರೆ ತೇರು ಆಲ್ರೆಡಿ ಹರಿದಿತ್ತು. ಸೊ ಒಂದು ಸೈಡ್ ಹೋಗಿತ್ತು, ಇನ್ನೊಂದು ಸೈ ಅಲ್ಲಿಂದ ಬರಬೇಕು ತೇರು. ಸೊ ಅದಕ್ಕೋಸ್ಕರ ನಾನು ಋತುನು ಕೂಡ ಮುಂದೆ ಹೋಗ್ತಾ ಇದ್ದೀವಿ, ಆ ಸೈಡಿಂದ ಬರೋದನ್ನಾದರೂ ನೋಡೋಣ ಅಂತ. ತುಂಬ ಜನ ಸೇರಿರುತ್ತೆ. ನಾನು ಇದೇ ಫಸ್ಟು ಅಂದರೆ ನನ್ನ ಮದುವೆ ಅದು ಹೊಸದಲ್ಲಿ ನಾನು ನೋಡಿದ್ದು, ಅದಾದಮೇಲೆ ಇದೇ ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಋತುಂಗೆ ತೋರಿಸಿರ್ಲಿಲ್ಲ ಜಾತ್ರೆನ. ಋತು ಪ್ರತಿ ದಿವಸ ಇಲ್ಲಿಗೆ ಸ್ಕೂಲಿಗೆ ಬರೋದಾಗಿರೋದ್ರಿಂದ ಹೇಳ್ತಾ ಇರೋನು, ಮಮ್ಮಿ ನಾನು ನೋಡಬೇಕು ಜಾತ್ರೆನ, ಪ್ರತಿ ವರ್ಷವೂ ಮಿಸ್ ಮಾಡ್ತೀರಾ ಅಂತ. ಸೊ ಹಾಗಾಗಿ ಈ ವರ್ಷ ಕರ್ಕೊಂಡು ಬಂದಿದ್ದೀನಿ, ತೋರಿಸೋಣ ಅಂತ. ಅವ್ರ ಕ್ಲಾಸಲ್ಲೂ ಕೂಡ ಹೇಳ್ತಿದ್ರು, ಬನ್ನಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಅಂತ. ನನ್ನ ನನ್ನ ದೊಡ್ಡ ಮಗನೂ ಇದೇ ಶಾಲೆಯಲ್ಲಿ, ಈ ತಿರುಪತಿಲಿರೋ ಶಾಲೆಯಲ್ಲೇ ಓದಿದ್ದು. ಅವ್ರಿಗೆ ಜಾತ್ರೆ ಅವನು ನೋಡಿಲ್ಲ. ಆ್ಯಕ್ಚುಲಿ ಜಾತ್ರೆ ಆಗಿ ನೆಕ್ಸ್ಟ್ ಡೇ ಅಥವಾ ಟೂ ಡೇಸ್ ಆದಮೇಲೆ ಜಾತ್ರೆ ಉಂಡಿಲಿ ಅಮೌಂಟ್ ದುಡ್ಡು ಬರುತ್ತಲ್ಲ, ಅದು ಚೇಂಜಸ್ ಎಲ್ಲ ಕೌಂಟ್ ಮಾಡೋದಕ್ಕೆ ಶಾಲಾ ಮಕ್ಕಳನ್ನೇ ಕರ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೆ ಒಂದು ಟ್ಯಾಲೆಂಟು ಯಾವ ಥರ ಬುದ್ಧಿ ಉಪಯೋಗಿಸ್ತಾರೆ, ಮ್ಯಾಥಮೆಟಿಕ್ಸ್ ಯಾವ ಥರ ಯೂಸ್ ಆಗುತ್ತೆ ಅವ್ರಿಗೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಅವರು ಶಾಲಾ ಮಕ್ಕಳನ್ನೇ ಕರ್ಕೊಂಡು ಹೋಗ್ತಿದ್ರು. ಸೊ ನನ್ನ ಮಗನೂ ಹೋಗ್ತಾ ಇದ್ದ. ಹಾಗೆ ನನ್ನ ಮಗ ಹೇಳ್ತಾಯಿದ್ದ, ತುಂಬ ಚೆನ್ನಾಗಿದೆ ಮಮ್ಮಿ ಒಳಗಡೆ ಎಲ್ಲ ದೇವಸ್ಥಾನ ಫ್ರೀಯಾಗಿದೆ, ಸೊ ತುಂಬ ದೊಡ್ಡದು ದೇವಸ್ಥಾನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂತೆಲ್ಲ ಹೇಳ್ತಿದ್ದ. ಬಟ್ ಅವ್ರಿಗೆ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಅಲ್ಲೇ ಪ್ರಸಾದ ಎಲ್ಲ ಇರೋದು, ಊಟ ಮಾಡಿಕೊಂಡು ಕ್ಲಾಸಿಗೆ ಬರೋರು. ತುಂಬ ಸಮಯ ಇಲ್ಲ, ಇಷ್ಟು ಅಂತ ಒಂದು ಸಮಯ ನಿಗದಿ ಮಾಡಿ ಕರ್ಕೊಂಡೋಗಿ ಕರ್ಕೊಂಬರೋರು. ತೇರು ಹರಿದ್ಮೇಲೆ ಜಾತ್ರೆ ಕಂಪ್ಲೀಟಾಗಿ ಮುಗ್ದಂಗೆ ಲೆಕ್ಕ. ಆಮೇಲೆ ಜಾತ್ರೆಗೆ ಬಂದಮೇಲೆ ಖಾರ ಪುರಿ, ಇನ್ನೇನು ಮಾಮೂಲಿ ಇದ್ದಿದ್ದೆ, ಏನಾದರೂ ಸಿಹಿ ತಿನ್ನಬೇಕು, ಜಿಲೇಬಿ. ಸೊ ಚಿಕ್ಕ ಮಕ್ಕಳಾದರೆ ಆಟೋ ಸಾಮಾನು, ದೊಡ್ಡವರಾದರೆ ಇನ್ನೇನು ಮಾಮೂಲಿ ಕ್ಲಿಪ್ಸು, ರಿಬ್ಬನ್ಸು ಈ ಥರ. ಅಜ್ಜಿದಿರು ಬಂದರೆ ಮೊಮ್ಮಕ್ಳಿಗೆ ಅದು ಕೊಡಿಸ್ಬೇಕು ಇದು ಕೊಡಿಸ್ಬೇಕು ಅಂತ. ಹುಡುಗರು ಆ ಥರ ಏಜ್ನವ್ರು ಬಂದರೆ ಅಲ್ಲಿ ಇಲ್ಲಿ ನೋಡ್ಕೊಂಡು ಸುತ್ತಾಡ್ಕೊಂಡು ಜಾತ್ರೆನ ನಾಲ್ಕು ರೌಂಡ್ ಹೊಡೆದ್ರೆ ಜಾತ್ರೆ ಕಂಪ್ಲೀಟಾಗಿ ಮುಗಿಯುತ್ತೆ. ಹಂಗೈಸಿ ಇಲ್ಲೇ ಬಳೆಗಳು ತೊಡಿಸ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಬಳೆ ಎಲ್ಲ, ಸಾಣೆ ಬಳೆ ಅಂತಾರಲ್ಲ ಅದು. ಗೈಸಿ ತುಂಬ ಗಟ್ಟಿಯಾಗಿರುತ್ತೆ ಬಳೆ, ಎಷ್ಟೋ ದಿವಸ ಬಾಳಿಕೆ ಬರುತ್ತೆ. ನಾವಿವಾಗೆಲ್ಲ ಬಾಕ್ಸ್ ಬಳೆ ತಗೊಂಡು ವಾರನೂ ಇರಲ್ಲ, ಬೇಗನೆ ಒಡೆದೋಗ್ಬಿಡುತ್ತೆ. ಇದು ತುಂಬ ಗಟ್ಟಿ ಇರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ನಾನು ಕೊಡು ತೊಡ್ಕೊಬೇಕು ಅಂತ ಆಸೆ ಇತ್ತು, ಬಟ್ ಋತು ಜೊತೇಲಿ ಇದ್ದಿದ್ದರಿಂದ ಎಲ್ಲರೂ ಮಿಸ್ ಆಗಿಬಿಡ್ತಾನೆ, ತುಂಬ ಜನ ಇದ್ದಾರೆ, ನಾವೆಲ್ಲಿ ಹುಡ್ಕೋಣ ಅಂತೇಳಿ ನಾನು ಸುಮ್ಮನೆ ಹಾಗೆ ಬಂದೆ. ನನಗೆ ಈ ಥರ ಎಲ್ಲ ಜಾತ್ರೆ ತೊಡ್ಸ್ಕೋಬೇಕು ಅಂತ ತುಂಬ ಇಷ್ಟ. ಇದೊಂದು ಈಗ ತುಂಬ ಪದ್ಧತಿಗಳು ಎಷ್ಟೋ ಮಿಸ್ ಆಗಿದೆ. ಆಗೆಲ್ಲ ಜಾತ್ರೆಗೆ ಬಂದು ಬಳೆ ತೊಡ್ಕೊಂಡು ಹೋಗ್ತೀವಿ ಅನ್ನೋ ಥರ ಇತ್ತು, ಬಟ್ ಇವಾಗೆಲ್ಲ ಆ ಥರದ್ದೆಲ್ಲ ಇಲ್ಲವೇ ಇಲ್ಲ. ಹಾಗೆ ಸಾಗೆ ಊಟಕ್ಕೆ ಬಂದ್ವಿ ನಾವು ಕೂಡ. ಪ್ರಸಾದನ ತುಂಬ ಕಡೆ ಕೊಡ್ತಾಯಿದ್ರು, ಅಲ್ಲಲ್ಲೇ ಅಲ್ಲಲ್ಲೇ, ಅಂದರೆ ತುಂಬ ಒಂದೇ ಕಡೆ ಕೊಟ್ಟರೆ ಜನನ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಇದು ಮಾಡ್ಕೊಂಡಿದ್ರು. ಇಲ್ಲಿ ಬ್ರಾಹ್ಮಣ ಸಂಘದವರು ಮಾಡಿದರು, ಸೊ ಅವರು ಕಮಿಟಿಯಿಂದ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ವರ್ಕರ್ಸ್ಗಳಲ್ಲಿ ಅಂದರೆ ಜಾತ್ರೆಯಲ್ಲಿ ಕೆಲಸ ಮಾಡೋರಿಗೆ, ಹಾಗೆ ಅವ್ರ ಸಂಘದವ್ರಿಗೆ, ಬಂದಂಥ ಭಕ್ತಾದಿಗಳಿಗೂ ಕೂಡ ಇರುತ್ತೆ, ಅವ್ರಿಗೆ ಇವ್ರಿಗೆ ಅಂತಲ್ಲ. ನಾನು ಕೂಡ ಊಟ ಮಾಡಿ ಹೊರಗಡೆ ಬಂದೆ. ಅಷ್ಟರೊಳಗಡೆ ನಮ್ಮನೆಯವರು ಕೂಡ ಬಂದರು. ಸೊ ಈಗ ಗೈಸ್ ಇದು ಇದು ಓಂ ಪ್ರಥಮ ಸಿಗುವಂಥ ಆರ್ಚು, ದೇವಸ್ಥಾನದ್ದು ಓಂ ಪ್ರಥಮ ಸಿಗುವಂಥ ಆರ್ಚು. ತುಂಬ ಚೆನ್ನಾಗಿದೆ. ಲಕ್ಷ್ಮೀ ಶ್ರೀ ಲಕ್ಷ್ಮೀ ವೆಂಕಟರಮಣ ಅಂತ ಹೆಸರನ್ನು ಬರೆದಿದ್ದಾರೆ. ಸೊ ಗೈಸ್, ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಸೊ ನಮ್ಮನೆಯವರು ಕೂಡ ಪ್ರಸಾದನ ಊಟ ಮಾಡಿ ಬರ್ತೀನಿ ಅಂತ ಒಳಗಡೆ ಹೋಗಿದ್ದಾರೆ. ನಾವು ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ದು ಆಲ್ರೆಡಿ ಊಟ ಆಗಿದೆ. ಸೊ ಹಾಗಾಗಿ ಗೈಸ್, ಎಷ್ಟು ಜನ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ ಅಲ್ವಾ. ಇಲ್ಲಿ ತುಂಬ ಜನ ಹೊಸ ಜೋಡಿಗಳೇ ಕಾಣಿಸ್ತಿದ್ದಾರೆ. ಹಾಗೆ ನಾವು ಕೂಡ ದ ಜಾತ್ರೆ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡು ಪ್ರಸಾದ ಊಟ ಮಾಡಿ ಮನೆಗೆ ಬಂದ್ವಿ. ಬರ್ಬೇಕಾದ್ರೆ ಆನ್ the way ನೇರಳೆ ಹಣ್ಣಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮನೆಯವ್ರು ತುಂಬ ದಿವಸದಿಂದ ಅಂತಲೇ ಇದ್ದರು ನೇರಳೆ ಹಣ್ಣು ತರ್ತೀನಿ ಅಂತ. ನಾನು ಕೆಮ್ಮಾಗುತ್ತೆ ಅನ್ನೋ ಭಯಕ್ಕೆ ಅವಾಗೆಲ್ಲ ತಿಂದರೆ ಸ್ವಲ್ಪ ಕೆಮ್ಮಾಗ್ತಿತ್ತು. ಸೊ ಹಾಗಾಗಿ ಹೆದ್ರುಕೊಂಡು ನಾನು ಬೇಡ ಅಂತ ಹೇಳ್ತಿದ್ದೆ. ಸೊ ಹಾಗಾಗಿ ನಮ್ಮನೆಯವರು ವರ್ಷದ ಫಲ ತಿನ್ನಬೇಕು, ಅದು ಯಾವಾಗಲೂ ಸಿಗಲ್ಲ ಅಂತ ಹೇಳಿ ತಂದಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ನಾವು ಅವಾಗೆಲ್ಲ ತಿನ್ನಬೇಕಾದ್ರೆ ಉಪ್ಪು ಖಾರ ಹಾಕೊಂಡು ತಿಂತಾಯಿದ್ದು. ಇವಾಗ ಉಪ್ಪು ಖಾರ ಏನಿಲ್ಲ, ಹಾಗೆ ಚೆನ್ನಾಗಿದೆ, ಸ್ವೀಟಾಗಿದೆ. ಋತು ಬೇಡ ಬೇಡ ಅಂತಿದ್ದ, ಅವನಿಗೂ ಕೂಡ ನಮ್ಮನೆಯವ್ರು ಬೈದು ತಿನ್ನಿಸ್ತಾಯಿದ್ರು, ತಿನ್ನಬೇಕು ಇದು ಒಳ್ಳೆಯದು ಅಂತೇಳಿ. ಎಸ್, ತುಂಬ ಒಳ್ಳೆಯದಂತೆ ಹೆಲ್ತಿಗೆ ಇದು ನೇರಳೆ ಹಣ್ಣು. ನಾವು ಗೊತ್ತಿಲ್ಲದಲೇ ಬೇಡ ಅಂತೀವಿ. ಹೌದು, ತುಂಬ ದುಬಾರಿನೂ ಹೌದು. ಐವತ್ತು ಗ್ರಾಮ್ ಸಾರಿ ಕಾಲು ಕೆ ಜಿ ಐವತ್ತು ರೂಪಾಯಿ ಇದು. ನಾನು ಇಷ್ಟೊಂದು ರೇಟ್ ಇರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಗೈಸ್, ಹಾಗೆ ಋತು ಟಾಯ್ಸ್ ತೊಗೊಂಡು ಬಂದಿದ್ದ. ಅವನಿಗೆ ಎಷ್ಟೇ ಮನೇಲಿ ಆಟ ಸಾಮಾನಿದ್ರೂ ಅದು ಲೆಕ್ಕಕ್ಕಿಲ್ಲ. ಇವಾಗ ಏನು ಜಾತ್ರೆಲಿ ತೊಗೊತಾನೆ ಅದೇ ಲೆಕ್ಕ ಅವನಿಗೆ. ನೋಡಿ ಗೈಸ್, ಇಷ್ಟೊಂದು ಗುಡಾಕೊಂಡು ಕೂತಿದ್ದಾನೆ. ಇನ್ನೂ ಬೇಕು ಅಂತಿದ್ದ, ನಾನೇ ಇಲ್ಲ ಬೇಡ ಬಾ ಅಂತ ಹೇಳಿ ಏನೇನೋ ಸುಳ್ಳು ಹೇಳಿ ಕರ್ಕೊಂಡ್ಬಿಟ್ಟು ಬಂದಿದ್ದೀನಿ. ಹಾಗೆ ನಾನೊಂದು ಚಿಕ್ಕದೊಂದು ಬ್ಯಾಗ್ ತೊಗೊಂಡೆ, ಒಂದು ಮೆಮೊರಿಗಿರಲಿ ಅಂತ. ಇದು ನೂರು ರೂಪಾಯಿ ಇದು. ತುಂಬ ಚೆನ್ನಾಗಿದೆ, ವಾಷಬಲ್ ಕೂಡ. ಯಾಕಂದರೆ ಏನಾದರೂ ಗಲೀಜಾದರೆ ನೀಟಾಗಿ ವಾಶ್ ಮಾಡ್ಕೊಂಬರ್ಬೋದು ಅಂತ. ಸೀರೆ ಎಲ್ಲ ಹಾಕೊಂಡ್ರೆ ಸಿಂಪಲಾಗಿ ಇಟ್ಕೊಳಕ್ಕೆ ತುಂಬ ಚೆನ್ನಾಗಿದೆ. ಬೀಡ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ. ಗೈಸ್, ಈಗ ನಾವು ಕೂಡ ಸ್ವಲ್ಪ ಸುಸ್ತಾಗಿದ್ದೀವಿ ಜಾತ್ರೆ ಒಳಗಡೆ ಒಳಗಡೆ ಎಲ್ಲ ಸುತ್ತ ಸುಸ್ತು ಇದು ಸುತ್ತಾಡಿ. ಹಾಗೆ ನಮ್ಮ ಮನೆಯವರು ಕೂಡ ಜಾ ಬೆಟ್ಟ ಹತ್ತಿದಾರಲ್ಲ, ಸೊ ಸುಸ್ತಾಗಿದ್ದಾರೆ. ಗೈಸ್, ನಾನು ಜಾತ್ರೆ ವಿಡಿಯೋನ ಪೂರ್ತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ. ಅಟ್ಲೀಸ್ಟ್ ನಮ್ಮ ಸೈಡು ಜಾತ್ರೆ ಯಾವ ಥರ ಇರುತ್ತೆ ಅನ್ನೋದು ತಿಳ್ಕೊಳ್ಬೋದು. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you so much.